ಸನ್ಮಾನ್ಯ ಸಭಾಧ್ಯಕ್ಷರು, ಸನ್ಮಾನ್ಯ ಸಭಾಧ್ಯಕ್ಷರು.
ನಾನು ನೆಗಡಿಕೊಂಡು ಬಂದರೆ ನೀವೆಲ್ಲ ನನ್ನ ನೋಡಿ ನೆಗಡ್ತೀರಿ. ನಾನು ಟೆನ್ಷನ್ಲೇ ಬಂದರೆ ನನ್ನ ಮುಖ ನೋಡಿ ನೀವು ಕೂಡ ಟೆನ್ಷನ್ ಆಗ್ತೀರಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಲ್ಲಲ್ಲ ಅಧ್ಯಕ್ಷರೇ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಅಧ್ಯಕ್ಷರೇ.
ಅಧ್ಯಕ್ಷರೇ, ನಿನ್ನೆ ಒಳ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಕ್ ಕೊಡ್ತೀವಿ ಅಂತ ತಾವು ಹೇಳಿದ್ರಿ.
ನೋಡಿ ಲಮ್ಮಣಿಯವರೇ, ನೀವೆಲ್ಲ ಬುದ್ಧಿವಂತ, ಅತಿ ಬುದ್ಧಿವಂತರಾಗ್ತೀರಿ. ನಾನು ಹೇಳಿ ನಿನ್ನೆ ನಾನು ಹೇಳಿ ಯಾವುದೊಂದು ರೈಟಿಂಗಲ್ಲಿ ಕೊಡಿ, ಏನು ಚರ್ಚೆ ಬೇಕು.
ಅಲ್ಲ, ಅಲ್ಲಿ ಸಭಾಧ್ಯಕ್ಷರು 2 ದಿನದಿಂದ ನಾವು 4 ಜನ ಸೈನ್ ಮಾಡಿ ಕೊಟ್ಟಿದ್ದೀವಿ.
ನೀವು ಯಾವ್ದು ಬರೆದು ಕೊಡಿ, ಒಳ ಮೆಸೇಜ್ ಏನು ಬರೆದು ಕೊಟ್ಟಿದ್ದೀರಿ?
ಅಲ್ಲ, ಬರೆದು ಕೊಟ್ಟಿವಿ ಸಭಾಧ್ಯಕ್ಷರೇ.
ಎಲ್ಲಿ?
ನಾವು ಕೃಷ್ಣ ನಾಯಕ್
ಶೇ.
ಮನುಷ್ಯ ಇವತ್ತು ಆನ್ಲೈನ್ ಆಟಗಳ ನಿಯಂತ್ರಣ ಅಂತ ಸಚಿವರು ಉತ್ತರ ಕೊಟ್ಟ ಮೇಲೆ ಗೇಮ್ಗಳ ನಿಷೇಧದ ಬಗ್ಗೆ ಲೋಕಸಭೆಯಲ್ಲಿ ಮತ್ತೆ ರಾಜ್ಯಸಭೆಯಲ್ಲಿ ಬಿಲ್ ಪಾಸ್ ಆಗಿರೋದ್ರಿಂದ ಇಲ್ಲೇನು ಚರ್ಚೆ ತಗೊಳ್ಳೋ ಅಗತ್ಯ ಇಲ್ಲ.
ಯಾವುದು ಯಾವುದು
ಓಕೆ, ಈಗ ಶಿವಲಿಂಗ ಗೌಡರು ಮುಂದುವರಿಸಿ. ನಾನು ಮತ್ತೆ ಅಲ್ಲಿ ಕೇಳ್ತೇನೆ, ಮಾತಾಡೋ ಯಾರು ಕೂಡ ಡಿಸ್ಟರ್ಬ್
ನಲ್ಲಿ ನಾವಿಬ್ರು ಸರಿಯಾಗಿ ಹೋದ್ರನೆ ಈ ರಾಜ್ಯದ ನಲ್ಲಿ ನಾವಿಬ್ರು ಸರಿಯಾಗಿ ಹೋದ್ರನೆ ಈ ರಾಜ್ಯದ ಸರ್ವತೋಮುಖವಾದಂತ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ. ಆದ್ರಿಂದ ರಾಜ್ಯನೂ ತಪ್ಪು ಮಾಡಿರೋದನ್ನ ಹೇಳ್ತೀವಿ, ಕೇಂದ್ರನೂ ತಪ್ಪು ಮಾಡಿರೋದನ್ನ ಹೇಳ್ತೀವಿ. ಈಗ ನಾವು ನೀವುಗಳೆಲ್ಲ ಸೇರೇನು ಗ್ರಾಂಟ್ ಬೇಕು ಗ್ರಾಂಟ್ ಬೇಕು ಅಂತೇಳಿ ಇಲ್ಲಿ ಜಪ ಮಾಡ್ತಾ ಇದೀವಿ, ಇದು ಒತ್ತಡ ಮಾಡ್ತಾ ಇದೀವಿ. ಅದಕ್ಕೆ ಏನು ಕೆಲವು ಸನ್ನಿವೇಶಗಳು, ಕೆಲವು ಕಾನೂನುಗಳು ತೊಡಕಾಗಿದ್ದಾವೆ. ಆ ತೊಡಕನ್ನ ನಾವು ನೀವುಗಳೆಲ್ಲ ಒಟ್ಟಿಗೆ ಸೇರಿಸಿ ನಿಭಾಯಿಸಿ ಆ ಗ್ರಾಂಟನ್ನ ತಂದು ಇಲ್ಲಿ ಈ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಿಗೆ ಏನು ಸ್ವಲ್ಪ ಕುಂಠಿತ ಕುಂಠಿತ ಅಂತಕ್ಕಂಥದ್ದನ್ನ ಬಹಳ ಒತ್ತಡ ಮಾಡಿ ಹೇಳ್ತಾ ಇದ್ದೀರಿ.
ಜಸ್ಟ್ ಹೋಗಿ ಬರ್ತೇನೆ.
ಅದನ್ನು ಸರಿಪಡಿಸಕ್ಕೆ ನಾವು ನೀವೆಲ್ಲ ಒಟ್ಟಿಗೆ ಹೋರಾಟ ಮಾಡೋಣ ಅಂತಕ್ಕಂಥದ್ದನ್ನೇ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು. ಅದು ಬಿಟ್ಟು ನಾ ಬರೀ ಒಬ್ಬರನ್ನೇ ಬೈಕಿಂಗ್ ಕೂತ್ಕೊಂಡ್ರೆ ಈಗ ಫ್ರಂಟ್ ನಿಮ್ಮ ಹತ್ರ ಹೇಳಿಸ್ಕೊಂಡ್ ಮಾತಾಡ್ಬೇಕೇನ್ರಿ ನಾನು? ಅಲ್ಲ, ಯಾಕೆ ಹಿಂಗೆಲ್ಲ ಆಡ್ತೀರಿ? ನಾವು ನಿಮ್ ಮಾತಾಡಿದಾಗ ನಿನ್ನಿಂದ ಸುಮ್ಮ ಕೂತಿಲ್ವಾ? ಸ್ವಲ್ಪ ಇರ್ರಿ, ಯಾಕೆ ಹಿಂಗೆಲ್ಲ? ಮತ್ತು ಏನು ಸಂದರ್ಭ ಬಂದು ಯಾರ ರೈಟು ನೀವೇ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಂದೇನು ಚಿಂತೆ ಇಲ್ಲ. ಇಲ್ಲಿ ಎಲ್ಲವೂ ವಿಚಾರಗಳು ಎಲ್ಲರೂ ತಿಳ್ಕೊಂಡಿರ್ತಾರೆ ಅಂತಕ್ಕಂಥದ್ದಲ್ಲ, ಎಲ್ಲರೂ ತಿಳ್ಕೊಂಡಿರ್ತಾರೆ. ಆದ್ರೆ ಇವತ್ತು ನಾವು ಏನಾದ್ರೂ ಮಾಡಿ ಹೋರಾಟ ಮಾಡಿ ಈ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ಇದನ್ನ ತರಬೇಕು, ಕೆಲವು ಹಣನ ತರಬೇಕು. ಹಣನ ತಂದು ಒಂದು ಏನು ಕೆಲವೊಂದು ಯೋಜನೆಗಳಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸನ ಸರಿಪಡಿಸೋದಕ್ಕೆ ಸರ್ಕಾರದ ಗಮನ ಸೆಳಿತೀನಿ ನಾನಷ್ಟೇ, ಇನ್ಯಾರನ್ನು ಏನು ಇದು ಮಾಡೋದಿಲ್ಲ. ಈಗ ಒಕ್ಕೂಟ ವ್ಯವಸ್ಥೆನಲ್ಲಿ ನಾವು ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯದಲ್ಲಿ ಏನಾಯ್ತು, ಈಗ ನಾವು ಹಿಂಗೆ ಇದು ಮಾಡ್ತಾ ಇದ್ವಿ, ಬಹಳ ಪ್ರಮಾಣದಲ್ಲಿ ನಮಗೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಇದ್ವಿ. ಹಿಂದೆ ಆ GST ತರಬೇಕಾದಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಮಧ್ಯದಲ್ಲಿ ಆದಂಥ ಒಪ್ಪಂದ ಜಾರಿಯಾಗಿಲ್ಲ, ಅದರಿಂದ ನಮಗೆ ದುಡ್ಡಿನ ಹೊಡೆತ ಬಿದ್ದಿದೆ. ಅದು ಜಾರಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಇದು ಏನು ಅವತ್ತು ಹೇಳಿದ್ದು. ಆದಂಥ ಸ್ವತಂತ್ರವಾದಂಥ ಟ್ಯಾಕ್ಸ್ ಅನ್ನ ಹಾಕ್ತಾ ಇದ್ದು, ಹಾಕಿ ನಮ್ಮ ಕಾರ್ಯನಿರ್ವಹಣೆಯನ್ನ ಮಾಡ್ತಾ ಇದ್ದು. ಆ ಸಂದರ್ಭದಲ್ಲಿ ಏನಾಯ್ತು, ಟ್ಯಾಕ್ಸಿನ ಮುಗ್ಗಟ್ಟು ಮತ್ತೆ ಆ ಹಿಂದೆ ಬರ್ತಿದ್ದಂಥ ಟ್ಯಾಕ್ಸ್ಗೆ ಏನಾದರೂ ಕಡಿಮೆ ಉತ್ಪತ್ತಿ ಆದ್ರೆ, ಹಣ ಬಂದ್ರೆ ನಾವು ಆ ಗ್ಯಾಪ್ ಅನ್ನ ತುಂಬಿಕೊಡ್ತೀವಿ ಅಂತ ಹೇಳಿ ಸ್ಪಷ್ಟವಾಗಿ ಆ ಕಾನೂನನ್ನ ಪಾಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಸದನದಲ್ಲೇನೆ ತೀರ್ಮಾನ ಆಯ್ತು.
ಅದರಂತೆ ಕೇಂದ್ರ ಸರ್ಕಾರವು ಪಾಪ 22ನೇ ಇಸ್ವಿವರೆಗೆ ಆ ಗ್ಯಾಪನ್ನು ತುಂಬಿಕೊಟ್ರು. ತುಂಬಿಕೊಟ್ಟಾದ್ಮೇಲೆ ನಮಗೆ ಸ್ವಲ್ಪ ಸಲೀಸಾಗಿ 22ನೇ ಇಸ್ವಿವರೆಗೆ ಆರ್ಥಿಕ ವ್ಯವಸ್ಥೆ ಸರಿ ಹೋಯ್ತು. 22 ಆದಮೇಲೆ ಇವತ್ತು ಆ ಗ್ಯಾಪನ್ನು ನಿಲ್ಲಿಸಿದ್ದಾರೆ. ಆ ಗ್ಯಾಪನ್ನು ನಿಲ್ಲಿಸಿರೋದ್ರಿಂದ ನಮಗೆ ಬರ್ತಾ ಇದ್ದಂಥ ಒಂದು 20, 22, 23 ಸಾವಿರ ಕೋಟಿ ಹಣ ಇವತ್ತು ನಮಗೆ
ತಮ್ಮ ನಾಲೆಜಿಗೆ ನಮ್ಮದೇನ್ ಗ್ಯಾಪ್ ಇಲ್ಲ, ನಮ್ಮ ಸ್ಟೇಟ್ ಬೇರೆ
ಬೆಲ್ಲದವ್ರ ಮಾತಾಡ್ಲಿ ಬಿಡ್ರಿ.
22,000 ಕೋಟಿ ಇದ್ರೆ ಆಮೇಲೆ ನೀವು
ಆಮೇಲೆ ನೀವು ಮಾತಾಡ್ರಿ.
ನಮ್ಮ ಸ್ಟೇಟಿಗೆ
ಕೊಡ್ರಿ.
ಆಮೇಲೆ ಮಾತಾಡ್ಲಿ.
ನಾನು
ಶಿವಲಿಂಗೇಗೌಡ್ರೆ,
ಚಂದ್ರು,
ಇದು ಚೆನ್ನಾಗಿರಲ್ಲ,
ನಮ್ಮ ಜಿಲ್ಲೆಗೆ ಶೂನ್ಯ, ನಮ್ಮ ಹಕ್ಕಲ್ವಾ ಅದು?
ಅಲ್ಲ, ಈಗ ಅವ್ರು ಮಾತಾಡ್ಲಿ,
ಮರ್ಯಾದೆಯಿಂದ ಸುಮ್ಮ ಕೂತ್ಕೊಳ್ಳಿ.
ನಮ್ಮ ಟ್ಯಾಕ್ಸ್ ತಗೊಂಡು ನಮ್ಗೆ ಕೊಟ್ಟಿದ್ದೀರಾ ನೀವು ನಮ್ ಜಿಲ್ಲೆಗೆ.
ಮಾತಾಡಿದ ಮೇಲೆ ನೀವು ಹೇಳುವಾಗ ನೀವು ಹೇಳುವಾಗ ಹೇಳುವಂತ್ರಿ.
ರೇ, ವಸ್ತುಸ್ಥಿತಿ ಹೇಳಿದ್ರೆ ಜಗಳ ಮಾಡ್ತೀರಿ.
ಈಗ ಹಿಂಗಾಗಿ ನಾವು ಉದ್ಧಾರ ಆಗಕ್ ಬಂದ್ವಿ.
ನಮ್ಮ ಟ್ಯಾಕ್ಸ್ ತಗೊಂಡು ನಮ್ ಜಿಲ್ಲೆಗೆ ಕೊಟ್ಟಿದ್ದೀರಾ ನೀವು.
ಗ್ಯಾಪ್ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಅಲ್ಲ, ನೀವು
ನಮ್ಮ ಜಿಲ್ಲೆ, ನಮ್ಮ ಹಕ್ಕು, ನಮ್ಮ ಹಣ, ನಮ್ಮ ತೆರಿಗೆ, ನಮ್ಮ ಹಕ್ಕು.
ಅಲ್ಲ, ಕುತ್ಕೊಳ್ರಿ ಚಂದ್ರು.
ನಮ್ ಜಿಲ್ಲೆಗೆ ಏನ್ ಕೊಟ್ಟಿದ್ದೀರಿ?
ಅಲ್ಲ ಕುಂದ್ರಪ್ಪ.
ನಮ್ಮ ರಾಜ್ಯದ ಹಕ್ಕು,
ಏ, ಅವ್ರು ಮಾತಾಡೋ ಮುಂದೆ ಯಾರು ಮಾತಾಡ್ಬೇಡ್ರಿ. ಅವ್ರು ಈಗ ಚಾಲೂ ಮಾಡಿದಾರೆ ಮಾತಾಡ.
ನಮ್ಮ ರಾಜ್ಯದ ಹಕ್ಕು.
ಮಾತಾಡುವಾಗ ಹೆಂಗ್ರಿ ಮೌನವಾಗಿ ಕೂತಿರ್ತೀವಿ?
ಕರಾವಳಿ
ಸುಮ್ಮ ಕೂರಕ್ಕೆ ಹೇಳ್ರಿ ನಿಮ್
ಅಲ್ಲ ರೇ, ನೆನ್ನೆಯಿಂದ ಬಾಯಿ ಬಂದಂಗ್
ವಿರೋಧ
ಏನ್ ಭಾಷಣ
ಅವ್ರು ಮಾತಾಡಿದ್ರೆ ನೀವ್ ಹೇಳ್ತೀರಿ, ನೀವ್
ಬೈದಿದ್ದೀರಿ ನಮ್ಮನ್ನ.
ಏನು ಇದು?
ಹೇಳಿದ್ರೆ ಅವ್ರು ಹೇಳ್ತಾರೆ.
ಕರಾವಳಿ ವಿರೋಧ ಸರ್ಕಾರ
ಇದಾಯ್ತು ವಿಧಾನಸಭೆನ ಏನಿದು?
ನೆನ್ನೆಯಿಂದ ಬಾಯಿ ಬಂದಂಗ್
ನೀವ್
ಕುತ್ಕೊಳ್ರಿ.
ಬೈದಿದ್ದೀರಿ.
ಇಲ್ಲಿ
ನೀವು ದುಡ್ಡಿಲ್ಲ ಅಂತ
ಏನ್ ಕೊಟ್ಟಿದ್ದೀರಿ?
ರೇ, ಕೂರಿಸ್ರಿ ಅವ್ರನ್ನ.
ಒಂದ್ ಕಡೆ ಭಾಷಣ ಹೊಡಿತೀರಿ, ದುಡ್ಡು ಹೆಂಗ್ ತರಬೇಕು ಅಂತ ಕೇಳಿದ್ರೆ ಮತ್ತೆ
ಏನ್ ಕೊಟ್ಟಿದ್ದೀರಿ? ಕಳೆದ 2.5 ವರ್ಷದಲ್ಲಿ ಒಂದು ತೆಂಗಿನಕಾಯಿ ಹೊಡಿಲಿಲ್ಲ.
ಏಯ್ ಕುತ್ಕೊಳ್ರಿ ಸುಮ್ನೆ.
ಎದ್ದೆದ್ದು ವಿರೋಧ ಮಾಡತ್ತೀರಿ.
ಮಾತಾಡ್ತೀರಿ ಏನೇನೋ ಮಾತಾಡಿ ಮಾತಾಡಿ
ಕುತ್ಕೊಳ್ರಿ.
ರೇ, ಯಾವ ಟ್ಯಾಕ್ಸಿನ ಬಗ್ಗೆ ಮಾತಾಡಿದ್ರೆ ಯಾವ್ದ್ರ ಬಗ್ಗೆ
ಮೋದಿಗೆ ಮಾತಾಡ್ತೀರಾ.
ಇಲ್ಲ, ಕುತ್ಕೊಳ್ರಿ
ಎಲ್ಲ ಮಾತಾಡ್ತಾರೆ?
ಅಣ್ಣ, ಅಭಿವೃದ್ಧಿಗೆ ಹಣ ಕೊಡಿ ಅಣ್ಣ, ಬೇರೆ ಇನ್ನೇನ್ ಕೇಳ್ತಾರೆ?
ಗೌಡ್ರ, ನೀವು ಮಾತಾಡ್ರಿ.
ಅಭಿವೃದ್ಧಿಗೆ ಹಣ ಕೊಡಿ ನಮ್ಗೂನು.
ನಾವು ಸುಮ್ಮ ಕೂತಿರ್ಲಿಲ್ವಾ?
ಬೆಳಗ್ಗೆ
ಗೌಡ್ರ, ಶಿವಲಿಂಗೇಗೌಡ್ರ ಮಾತಾಡ್ರಿ.
ನೀವು ಕೊಟ್ಟಿಲ್ಲ ಅನ್ನೋದು ಈ ಸುಳ್ಳಾದ್ರೆ ನಾಳೆ ಬೆಳಗ್ಗೆ ನೀನ್ ಟೈಮ್ ತಗೊಂಡು ಹಿಂಗ್ ಶಿವಲಿಂಗ ಅವರು ಸುಳ್ಳು ಹೇಳಿದ್ರು ಸದನಕ್ಕೆ ಅಂತ ಹೇಳು.
ನಿಮ್ಮ ಬಾಯಲ್ಲಿ ಈ ರೀತಿ ಮಾತಾಡಬಾರ್ದು ನೀವು. ನೀವು ಈ ರೀತಿ ಎಲ್ಲ ಮಾತಾಡಬಾರ್ದು.
ಷಡಕ್ಷರಿ ಅವ್ರ ಕುತ್ಕೊಳ್ರಿ, ದಯವಿಟ್ಟು ಕುತ್ಕೊಳ್ರಿ.
ಏಯ್
ಕೂರ್ರೆ,
ಏ
ರೇ, ಅವನ್ ಯಾರ ನಮ್ಗೆ?
ಮಾತಾಡ್ರಿ, ಮಾತಾಡ್ರಿ,
ಕುತ್ಕೊಳ್ರಿ.
ರೇ, ಇಲ್ಲಿ ಎಲ್ಲಾರ್ಗು ಸಮ್ಮತ ಮಾಡಿ ಕೂತ್ಕೊಳ್ರಿ ಸುಮ್ನೆ.
ಇಲ್ಲ
ನೀನು MP ದಲ್ಲ, ನೀನು ಎಲ್ಲಿ ಈ ರಾಜ್ಯದಿಂದಲೇ ದುಡ್ಡು ಕೊಡೋದಲ್ಗೆ.
ಮಾತಾಡ್ರಿ.
ಅಲ್ಲ, ದಯವಿಟ್ಟು ಕುತ್ಕೊಳ್ರಿ.
ಏ ಇವರು ಅಧ್ಯಕ್ಷರೇ, ರೇ,
ಹಂಗೆಲ್ಲ ಅಲ್ಲ, ಅವ್ರು ಮಾತಾಡಕತ್ತಾರ, ಏನ್ ತಪ್ಪು ಹೇಳಿದ್ರು ಅವ್ರು? ಅಲ್ಲ, ಹಂಗಾರೆ ಮಾತಾಡೋದೇ ಬಿಟ್ಬಿಡ್ರಿ, ಯಾರು ಮಾತಾಡೋದೇ ಬೇಡ. ನೀವು ಈ ನಮೂನಿ ಹಿಂಗ್ ಮಾಡಿದ್ರೆ ಏನ್ ಮಾತಾಡ್ಬೇಕು, ಏನ್ ಕಳ್ಸ್ಬೇಕು, ಎಲ್ಲರೂ ಕೂಡಿ ಫಂಡ್ ತರಬೇಕು ಅನ್ನೋ ವಿಚಾರದಿಂದ ಅವ್ರು ಮಾತಾಡಕತ್ತಾರ.
ನೋಡಪ್ಪ ಕಾಮತ್ತು,
ಅದನ್ನು ಕೇಳ್ರಿ, ಕೇಳ್ಕೊಳ್ಳೋ ತಾಳ್ಮೆನೂ ಇಲ್ಲ ನಿಮೀಗ, ಕೇಳ್ಕೊಳ್ಳೋ ತಾಳ್ಮೆನೂ ಇಲ್ಲ.
ಕೂರ್ರಿ ಸುಮ್ನೆ.
ಕುತ್ಕೊಳ್ರಿ ಗೌಡ್ರ, ಮಾತಾಡ್ರಿ.
ಈಗ ಒಕ್ಕೂಟ ವ್ಯವಸ್ಥೆನಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ತೊಂದರೆ ಆಗಿರೋದೇ, ಕೇಂದ್ರದಿಂದ ತೊಂದರೆ ಆಗಿರೋದನ್ನೇ ಹೇಳ್ತಾ ಇರೋದು.
ಎಲ್ಲೇ
ರಾಜ್ಯದ ಒಕ್ಕೂಟದಲ್ಲಿ 50 ಕೋಟಿ ಕೊಡಿ.
ಶಾಸಕರು ಮಾತಾಡ್ತಾ ಇಲ್ಲ. ಒಂದೇ ಸಾರಿ 3.5 ಲಕ್ಷ
ಅಲ್ಲ,
ಏ, ಒಂದ್ ವಿರೋಧ ಪಕ್ಷದ
ದಯಮಾಡಿ
ನರೇಂದ್ರ ಸ್ವಾಮಿ ಅವರ, ದಯವಿಟ್ಟು
ನಾಯಕರ, ವಿರೋಧ ಪಕ್ಷದ
ರಾಜ್ಯಕ್ಕೆ
ಕುತ್ಕೊಳ್ರಿ.
ನಾಯಕರ ಸ್ವಲ್ಪ ಹೇಳ್ರಿ,
ಏನು ನಾವು ನಾವು ತೊಂದರೆ ಮಾಡೋದಾರ ಮಾಡಕ್ಕಾಗಲ್ಲ, ಕುಡ್ಕಾಡಕ್ಕಾಗಲ್ಲ ನಮ್ ಕೈಲಿ.
ಡಾಕ್ಟ್ರೇ ಕುತ್ಕೊಳ್ರಿ, ಅವ್ರು ಮಾತಾಡಕತ್ತಾರ, ಯಾಕೆ ಹಂಗ್ ಮಾಡ್ತೀರಿ ನೀವು?
ಹೇಳ್ರಿ ಅವ್ರಿಗೆ.
ಹೇಳ್ತಾರೆ, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ,
ಶಿವಲಿಂಗೇಗೌಡರು ಹೇಳಿದಲ್ಲಿ ಕಡ್ತದಿಂದ ತೆಗೀಸಿ.
ಅವ್ರು ಹೇಳ್ತಾರೆ.
ಶಿವಲಿಂಗೇಗೌಡರು ಹೇಳಿದಲ್ಲಿ ಕಡ್ತದಿಂದ ತೆಗೀಸಿ.
ಶಿವಲಿಂಗೇಗೌಡರು ಮಾತಾಡಿದ ಮಾತನ್ನ ಕಡತದಿಂದ
ಮಾಡಿದ್ರೆ ಏನ್ ಮಾಡ್ತೀರಿ?
ಮರಣ ಕುಂದ್ರಿ. ಅವ್ರು ಸ್ಟಾಪ್ ಮಾಡಿಲ್ಲ, ಅವ್ರು ಮಾತಾಡ್ತಾರೆ.
ಸಣ್ಣ ಪುಟ್ಟವಕ್ಕೆಲ್ಲ ಯಾಕೆ ಎದ್ದೇಳ್ತೀರಾ?
ನೀವು ಕುತ್ಕೊಳ್ರಿ.
ನಿಮ್ ಬೇಕು ಅಂದ್ರೆ ಯುದ್ಧ ಮಾಡೋಣ, ಕತ್ತಿ ಹಿಡಿದು ಗಲಾಟೆ ಮಾಡೋಣ. ಈಗ ಅಶೋಕಣ್ಣ ನೀವು ಮಾತಾಡ್ಬೇಕಾದ್ರೆ ನಾವ್ ಯಾರು ಇಂಟರ್ವ್ಯೂನ ಅಥವಾ
ಮಾಡಿ ಆಗಿದ್ರೆ
ನಮ್ಮವ್ರು ಏನೋ ಲೀಡರ್ ಮಾತಾಡ್ತಾರೆ.
ಅಲ್ಲ, ಮಾತಾಡ್ತೀವಿ, ಕೂತ್ಕೊಳ್ತೀವಿ,
ಡಾಕ್ಟ್ರ
ಮಾತಾಡ್ತೀವಿ, ಕೇಳ್ತೀವಿ, ಹಿಂಗಲ್ಲ ಅಂತೀವಿ, ಒಂದ್ ನಿಮಿಷ ಕೂತ್ಕೋತೀವಿ.
ಅಲ್ಲ, ಇದ್ರಾಗೆ ಟೈಮ್ ಪಾಸ್ ಮಾಡ್ತೀರಿ, ಸುಮ್ಮನೆ ಮಾತಾಡಕ್ಕೂ ಬಿಡೋದಿಲ್ಲ. ಸಾಲಿ ಹುಡ್ರು ಮಾಡ್ದಾಗ ಮಾಡ್ತೀರಪ್ಪ. ಏಟ್ ಹೇಳ್ಬೇಕು ನಿಮಗೆ?
ಈಗ ಅಧ್ಯಕ್ಷರೇ, ಈಗ ಏನಾಗಿದೆ ಅಂದ್ರೆ ಅಧ್ಯಕ್ಷರೇ, ಈಗ
ಕುತ್ಕೊಳ್ರಿ. ಏ ನೋಡ್ರಿ, ನಿಮಗೆ ಕೇಳಿಸ್ಕೋಬೇಕು. ಮಾತಾಡಕ್ ಅವಕಾಶ ಕೊಟ್ಟಾಗ ದಯಮಾಡಿ ಸಣ್ಣ ಹುಡುಗರು ಮಾಡ್ದಾಗ ಮಾಡಬೇಡ್ರಿ. ನೀವೆಲ್ಲ
ಮಾತಾಡಿದ್ರಿ, ಏನ್
ನೋಡ್ರಿ ಅಧ್ಯಕ್ಷರೇ,
ಲಕ್ಷಾಂತರ ಜನರಿಂದ
ಸಭಾಧ್ಯಕ್ಷರೇ, ನೀವು ಅವ್ರಿಗೆ ಹೇಳ್ಬೇಕು.
ನೋಡ್ರಿ,
ಏನ್ ನಮ್ಗೇನ್ ಪಾಠ ಹೇಳ್ತೀರಾ?
ಅಲ್ಲಲ್ಲ, ಹಂಗಾರೆ ಬೇಡ, ಹೌಸ ನಡ್ಸಕ್ ಬೇಡ್ರಿ, ನೀವು ಮಾತಾಡ್ರಿ.
ನಮ್ಗೇನ್ ಗೊತ್ತಿಲ್ವಾ?
ನೀವು ಅವ್ರಿಗೆ ಮಾತಾಡ್ಸಕ್ ಬಿಡೋದಿಲ್ಲ, ನೀವು ಮಾತಾಡಕ್ ಕೊಡ್ಸೋದಿಲ್ಲ. ಕೇಂದ್ರದಿಂದ ಚರ್ಚೆ ಮಾಡ್ರಿ, ಎಲ್ಲರೂ ಕೂತ್ಕೊಳ್ಳಿ. ಸುರೇಶ್ ಗೌಡ್ರೆ, ನೀವೆಲ್ಲ ಸೀನಿಯರ್ MLA, ನೀವು ಈ ರೀತಿ ಮಾಡಿದ್ರೆ ಹೆಂಗ್ರಿ?
ವಿರೋಧ ಪಕ್ಷ
ಕುತ್ಕೊಳ್ರಿ ದಯವಿಟ್ಟು. ಅವ್ರು ಮಾತಾಡಕ್ಕೆ ಪರ್ಮಿಷನ್ ಕೊಡ್ತಾರೆ, ನೀವು ಕುತ್ಕೊಳ್ರಿ.
ಅವ್ರಿಗೆ ಹೇಳಿ.
ಕುತ್ಕೊಳ್ರಿ.
ಮಾತಾಡಿ ಅಂತ ಹೇಳಿ ಅವ್ರಿಗೆ.
ಕುತ್ಕೊಳ್ರಿ ಸುಮ್ಮನೆ. ಟಿವಿ ಒಳಗೆ ಎಲ್ಲರೂ ಬರ್ತೀರಿ, ನೋಡ್ತಾರೆ ನಿಮ್ಮನ್ನೆಲ್ಲ.
ಅದಕ್ಕೋಸ್ಕರ ಅಭಿವೃದ್ಧಿ ಆಗಿಲ್ಲ.
ಚರ್ಚೆ ಮಾಡಕ್ ಅವಕಾಶ ಕೊಡ್ತಾ ಇದ್ರೆ ಬಿಟ್ಬಿಡ್ರಿ, ಹೋಗ್ಲಿ
ಕೇಂದ್ರ ಸರ್ಕಾರದ ಏನ್ ಮಾಡ್ತಾರೆ GST meeting ಅಲ್ಲಿ ಇವರು?
ಎಲ್ಲದಕ್ಕೂ ದುಡ್ಡು ಬೇಕು ಅಂತೀರಿ, ಕೇಂದ್ರದ ವಿಚಾರ ತಗೊಂಡ್ರೆ ಎಲ್ಲರೂ ಎದ್ದು ಬಿಡ್ತೀರಿ. ನೀವು ದುಡ್ಡು ತರ್ಬೇಕ್ರಿ, ಎಲ್ಲರೂ ಏನಂತ ಕೇಳ್ಕೊಳ್ರಿ.
ಸೀತಾರಾಮ್ ಅವರು ಇದಾರಾ?
ಯಾರ ಮನೆಯಿಂದ ಯಾರು ಏನು ಇದನ್ನ ಮಾಡೋದಿಲ್ಲ, ಏನು ನಮ್ಮ ಸಮಸ್ಯೆಗಳಿದಾವೆ ಎಲ್ಲ ನೀವೇ ಎಲ್ಲ ಮಾತಾಡ್ತಿದ್ರಿ. ಏನು ನಮಗ್ ದುಡ್ಡಿಲ್ಲ, ನಮ್ ರೋಡ್ ಹಂಗಾಗ್ಯಾವು, ನಮ್ಮ ಹಿಂಗಾಗಿದಾವು ಅಂತೇಳಿ ಕೇಂದ್ರದಿಂದ ದುಡ್ಡು ತರಬೇಕು ಅಂತ ಅವ್ರು ಹೇಳಿದ ತಕ್ಷಣ ಎಲ್ಲರೂ ಎದ್ದು ಬಿಡೋದು.
ಆಯ್ಕೆ ಮಾಡಿ ಕಳ್ಸಿರೋ
ಕೇಂದ್ರ ಅಂದ್ರೆ ಹಂಗ್ಯಾಕ್ ಮಾಡ್ತೀರಿ ಅನ್ನೋ ಗುರ್ತಾಗೋದಿಲ್ಲ.
ತೊಡೆ ತಟ್ಟಿ
ಅಧ್ಯಕ್ಷ, ನಿನ್ನಿಂದ ಮಾತಾಡಕತ್ತಾರ ಕೊಟ್ಟಿರಿ, ಇವತ್ತು ನಾವು ಮಾತಾಡಕ್ ಕೊಡ್ತಾ ಇಲ್ಲ.
ಕರೆಂಟ್ ಶಾಕ್ ಹೊಡೆದವ್ರಂಗೆ ಸುರೇಶ್ ಗೌಡ್ರು ಎದ್ದೇಳ್ತಾರೆ.
ತಗೊಳ್ತಾರೆ, ನಮ್ಗೆ ಬರೋದು 50,000 ಅಂತ ಹೇಳ್ತಾ ಇದ್ದಾರೆ. ಇರೋ ವಿಚಾರ ತಾನೇ, ಅವ್ರು ಮಾತಾಡ್ಲಿ, ಆಮೇಲೆ ಅವರು ಮಾತಾಡ್ಲಿ.
ಮಂತ್ರಿಗಳೇ, ಈ ಈ ಈ ಸದನ ರಾಯರೆಡ್ಡಿ ಅವರು ಒಂದ್ ನಿಮಿಷ, ಒಂದೇ ನಿಮಿಷ ರಾಯರೆಡ್ಡಿ ಅವರೇ, ಈ ಸದನ ಜನರ ಸಮಸ್ಯೆ ಬಗ್ಗೆ ಮಾತಾಡಬೇಕು, ಯಾರಿಗೋ
ಶಿವಲಿಂಗೇಗೌಡರು ಮಾತಾಡ್ತಾ ಇದ್ದಾರೆ.
ಅಧ್ಯಕ್ಷರೇ,
ಅಧ್ಯಕ್ಷರೇ, ನೀವು
ಕೇಂದ್ರ ಸರ್ಕಾರಕ್ಕೆ ದೂರಕ್ಕೆಲ್ಲ ಮಳೆ ಬಂದಿದೆ, ಪ್ರಕೃತಿ ವಿಕೋಪ ಆಗ್ತಿದೆ.
ಈಗ ನೋಡ್ರಿ, ಇದೆಲ್ಲ ಸರಿಯಲ್ಲ. ನಾನು ಎದ್ದು ನಿಂತು ಹೇಳಕತ್ತಿದ್ದೇನೆ, ದಯವಿಟ್ಟು ಗೌರವ ಕೊಟ್ಟು ಕುತ್ಕೊಳ್ರಿ. ನೀವು ಈ ರೀತಿ ಮಾಡಿದ್ರೆ ಸದನ ನಡ್ಸಕ್ಕಾಗಲ್ಲ.
ಪ್ರಕೃತಿ ವಿಕೋಪದ ಬಗ್ಗೆ ಮಾತಾಡ್ಲಿಕ್ಕಿಲ್ಲ.
ನೀವು ಅವ್ರು ಏನ್ ಹೇಳಿದ್ರು? ಒಕ್ಕೂಟ ವ್ಯವಸ್ಥೆಯಲ್ಲಿ ನಮಗೆ ಏನೇನ್ ಬರ್ತಾ ಇದೆ, ಯಾಕೆ ಬರ್ತಾ ಇಲ್ಲ ಅಂತ ಕೇಳಿದ್ರು.
ಪ್ರಕೃತಿ ವಿಕೋಪದ ಬಗ್ಗೆ ಮಾತಾಡಿ.
ಒಂದ್ ವೇಳೆ ಅವ್ರು ತಪ್ಪು ಅಂತ ಹೇಳಿದ್ರೆ ನೀವು ಅವ್ರು ತಪ್ಪು ಮಾತಾಡಿದ್ರಿ ಅಂತ ನೀವು ಹೇಳುವಾಗ ಹೇಳ್ರಿ ಅದನ್ನ. ಅದನ್ನ ಬಿಟ್ಟುಕೊಟ್ಟು ಸುಮ್ಮನೆ ಎಲ್ಲದಕ್ಕೂ ಎದ್ದೆದ್ದು ಸಣ್ಣ ಹುಡುಗರು ಮಾಡ್ದಾಗ ಮಾಡ್ತೀರಿ. ಹಾ, ಎಲ್ಲರೂ ನೋಡ್ತಾರೆ ನಿಮ್ಮನ್ನ. ಯಾರು ನೀವು ಮಾಡ್ತೀರಿ, ಅವರು ಹಂಗ ಮಾಡ್ತಾರೆ.
ಮಾನ್ಯ
ಅಲ್ಲ, ಅವ್ರು ಮಾತಾಡಕ್ ಅವಕಾಶ ಕೊಟ್ಟಿದ್ದೇವೆ, ಅವ್ರು ಕೇಳೋ ತಾಳ್ಮೆ ಇಲ್ಲ ಅಂದ್ರೆ ಮತ್ತೆ ಇನ್ನೇನ್ ಮಾಡಕ್ಕಾಗತ್ತೆ?
ಮಾನ್ಯ ಸಭಾಧ್ಯಕ್ಷರೇ,
ತಾಳ್ಮೆಯಿಂದ ಸ್ವಲ್ಪ ಕೇಳ್ಬೇಕಲ್ಲ. ಎಲ್ಲ ಎದ್ದು ಹೊರಗೆ ಬಂದು ಜಗಳ ಮಾಡ್ರಿ, ಹಂಗೆಲ್ಲ ಮಾಡ್ರಿ ಅಂತ ಹೊಡೆದಾಡ್ರಿ ಎಲ್ಲರೂ ಕೂಡ್ಕೊಂಡು.
ಮಾನ್ಯ ಒಂದ್ ನಿಮಿಷ. ಮಾನ್ಯ ಸಭಾಧ್ಯಕ್ಷರೇ, ಇವರೆಲ್ಲ ನಮ್ಮವರೇ.
ಗಲಾಟೆ.
ಅಲ್ಲ ಡಾಕ್ಟ್ರೆ, ಕೂತ್ಕೊಳ್ರಿ. ಅಲ್ಲ, ಇಲ್ಲಿ ಸೀನಿಯರ್.
One minute. ಅಧ್ಯಕ್ಷರೇ, ದಯಮಾಡಿ ಕಾಮತ್, ದಯವಿಟ್ಟು ದಯಮಾಡಿ ಕೇಳ್ರಿ ಕಾಮತ್.
ಗೌಡ್ರೆ, ಕೂತ್ಕೊಳ್ರಿ.
ಸರ್, ನಾನು ಇಷ್ಟೇ ಹೇಳ್ತೇನೆ, ನೀವು ಸರಿಯಾಗಿ ಹೇಳಿದ್ರಿ.
ಸರ್, ಮೈಕ್
ನಮ್ಮ ಉತ್ತರ ಹಾಕಿದ್ದೀನಿ. ಉತ್ತರ ಕರ್ನಾಟಕದಲ್ಲಿ ನಾವೆಲ್ಲ ಹಿಂಗೆ ಹೇಳ್ತೇವೆ, ಯಾರೋ ಹುಡುಗರು ಜಗಳ ಮಾಡ್ತಾರೆ, ಏಯ್ ಶಾಲೆ ಹುಡುಗರು ಜಗಳ ಮಾಡ್ದಂಗೆ ಮಾಡಬೇಡ್ರಿ ಅಂತ ಹೇಳಿದ್ರಲ್ಲ. ನೋಡ್ರಿ, ಅಲ್ಲಿ ಮೇಲೆ ಶಾಲೆ ಮಕ್ಕಳು ಬಂದಿದ್ದಾರೆ, ಭಾಳ ಶಿಸ್ತಿನಿಂದ ಕುಂತಿದ್ದಾರೆ. ಅದನ್ನ ನೋಡಿ ಯಾರು ಇವ್ರು ಕಲಿಯೋದು ಬೇಡ ಇವರು.
ನಾವು ಇಲ್ಲಿ ನೋಡಿದ್ದೇವೆ ಸರ್, ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಈ ಭಾಗದಲ್ಲಿದ್ದಾಗ ಏನೆಲ್ಲ ಮಾಡಿದ್ದಾರೆ ನೋಡಿದ್ದೀವಿ.
ಅವ್ರು ಹೇಳಿದ್ದು
ಈ ಭಾಗಕ್ಕೆ ಸಿದ್ದರಾಮಯ್ಯ ಒದ್ದಿದ್ದು ಓದಿದ್ದಾರಲ್ಲ, ಅದನ್ನು ನೋಡಿದ್ದೀವಿ. ಆವಾಗಲೂ ಮಕ್ಕಳು ನೋಡ್ತಾ ಇರ್ಲಿಲ್ವಾ?
ಅವತ್ತು ಕಮಿಷನರ್ ಕರ್ಕೊಂಡ್ಬಂದು
ಶಿಸ್ತಿನಿಂದ
ಅಲ್ಲ, ನೀವೆಲ್ಲ ಸೀನಿಯರ್ ಅಪ್ಪ,
ಈ ಕಡೆ ಆ ಕಡೆ.
ನಾಚಿಕೆಟ್ಟ ಸರ್ಕಾರ ಅವತ್ತು.
ಅಧ್ಯಕ್ಷರಿಗಿಂತ ಕೊನೆಯದಾಗಿ
ನೀವು ಕುತ್ಕೊಳ್ರಿ ಈಗ.
ಸೆಪ್ಟೆಂಬರ್ ನಡೆದಂತ ಗಲಾಟೆನ ನೀವು ಮಾತಾಡ್ತಿದ್ಯಾ?
ಅಲ್ಲ, ನೀವು ಕುತ್ಕೊಳ್ರಿ.
ನಿಮ್.